ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪ್ರತಿದಿನ ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ದೊರೆತಕ್ಕಂಥ ಏಳು ಲಾಭಗಳು ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಯಾವ್ಯಾವ ರೀತಿಯಾದಂತಹ ಏಳು ಲಾಭಗಳು ಲಭ್ಯ ಆಗ್ತವೆ, ಈಗ ದಿನ ಪ್ರತಿದಿನ ಧ್ಯಾನಾಭ್ಯಾಸ ಮಾಡ್ತಾರಲ್ಲ ಅವ್ರಿಗೆ ಏನೇನು ಲಭ್ಯ ಆಗಿದೆ ಅದನ್ನು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಹಾಗೆ ಈ ನಾನು ಹೇಳ್ತಕ್ಕಂಥ ವಿಡಿಯೋದ ವಿಚಾರಕ್ಕೂ ಮತ್ತು ನಿಮ್ಮ ಧ್ಯಾನಾಭ್ಯಾಸದಿಂದ ನಿಮಗೆ ಲಭ್ಯವಾಗಿರ್ತಕ್ಕಂಥ ವಿಷಯಕ್ಕೂ ತಾಳೆ ಹಾಕಿ ನೋಡಿ, ಹಾ ಅಂದ್ರೆ ಮ್ಯಾಚಿಂಗ್ ಮಾಡಿ, ಆಗ ಏನು ಲಭ್ಯ ಆಗಿದೆ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಈಗ ವಿಡಿಯೋದ ವಿಚಾರದಲ್ಲಿ ಮುಂದುವರಿ ಮುಂಚೆ ನಿಮಗೆ ಸಮಸ್ಯೆಗಳಿದ್ರೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಹಾಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ. ಮನೆಯಲ್ಲಿ ಸಕಾರಾತ್ಮಕ ವಾತಾವರಣಕ್ಕಾಗಿ, ಹಣಕಾಸಿನ ಅನುಕೂಲಕ್ಕಾಗಿ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಹಾಗೆ ವಾಮಾಚಾರ ತಂತ್ರ ಮಂತ್ರ ಸಮಸ್ಯೆಗಳಿದ್ದಂಥ ಪಕ್ಷ ಅಂತ ಸಮಸ್ಯೆ ನಿವಾರಣೆಗೆ, ಕಣ್ಣಿಗೆ ಕಾಣುವುದಿಲ್ಲ ಆತ್ಮಗಳು ಅಂತ ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ. ದೇಹದಲ್ಲೇ ಆತ್ಮ ಸಮಸ್ಯೆ ರೋಗ ರುಜಿನಗಳಿದ್ರೆ ಹಾಗೆ ಎರಡತಿಗೆ ಆಯಿಲ್ ಕೂಡ ಲಭ್ಯ ಇದೆ. ನೀವು ಆರ್ಡರ್ ಮಾಡಿ ತರಿಸ್ಕೊಂಡದ ಪ್ರಯೋಜನ ಪಡೆಯಬಹುದು. ಈಗ ವಿಡಿಯೋದ ವಿಚಾರದಲ್ಲಿ ಮುಂದುವರಿಯೋಣ. ಪ್ರತಿದಿನ ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಏನು ಪ್ರತಿದಿನ ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಏಳು ರೀತಿಯಾಗಿ ಲಭ್ಯ ಏಳು ರೀತಿಯ ಲಾಭಗಳಾಗ್ತವೆ. ಇನ್ನೂ ತುಂಬಾ ಲಾಭಗಳಿದೆ, ಆದ್ರೆ ಇದರಲ್ಲಿ ಒಂದು ಏಳು ಲಾಭಗಳನ್ನ ನೋಡೋಣ. ಒಂದು ಗಮನಿಸಿ, ನಿಮ್ಮನ್ನ ನೀವು ಮರೆಯುವುದಿಲ್ಲ. ಏನು ಪ್ರತಿದಿನ ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಮೊದಲನೇದಾಗಿ ನಿಮ್ಮನ್ನ ನೀವು ಕಳ್ಕೊಳ್ಳೋದಿಲ್ಲ. ಹೇಗೆ ಕಳ್ಕೋತೀವಿ? ಎಲ್ಲಿ ಕಳ್ಕೊತೀವಿ ನಾವು? ಭೂಮಿ ಮೇಲೆ ಇರ್ತೀವಲ್ಲ, ಏ ದೇವ್ರೆ, ಎಲ್ಲಿ ಕಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ? ಗಮನಿಸಿ, ಇಡೀ ಜಗತ್ತಿನಲ್ಲಿ ಸಮಸ್ಯೆಗಳ ಮೂಲ ಮನುಷ್ಯನೇ ಆಗಿದ್ದಾನೆ. ಎಷ್ಟೆಷ್ಟು ಜನರಿಗೆ ದೇಹದಲ್ಲಿ ಸಮಸ್ಯೆ ಇದೆ, ಬುದ್ಧಿಯಲ್ಲಿ ಸಮಸ್ಯೆ ಇದೆ, ಜೀವನದಲ್ಲಿ ಸಮಸ್ಯೆ ಇದೆ. ಹಾಗೆ ಭೂಮಿ ಮೇಲೆ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಜಾಗಗಳಲ್ಲಿ ಸಮಸ್ಯೆ ಅಥವಾ ಜೀವನದಲ್ಲಿ ಸಮಸ್ಯೆ ಇದೆ. ಅದಕ್ಕೆಲ್ಲ ಅವರು ಎಚ್ಚರ ತಪ್ಪಿರೋದೇ ಕಾರಣ. ಭೂಮಿ ಮೇಲೆ ಇದ್ರೂ ಕೂಡ ಅವ್ರು ಕಳ್ಕೊಬಿಟ್ಟಿದ್ದಾರೆ ಅವರನ್ನು, ಅವ್ರು ಅವ್ರ ಎಚ್ಚರ ಇಲ್ಲ. ಒಂದ್ ರೀತಿಯಾಗಿ ಅರಪ್ರಜ್ಞಾ ಸ್ಥಿತಿ, ಅರವಳಿಕೆ ಮದ್ದು ಅಂತ ನಾವೇನ್ ಕರಿತೇವೆ, ಹಾಗೆ ಅರವಳಿಕೆ ಮದ್ದು ಕೊಟ್ರೆ ಅರ್ಧ ಎಚ್ಚರ ಅರ್ಧ ನಿದ್ದೆ ರೀತಿಯಾಗಿ. ಯಾರು ಡಾಕ್ಟರ್ ಆಪರೇಷನ್ ಮಾಡೋ ಟೈಮಲ್ಲಿ ಆ ರೀತಿಯಾಗಿ ಏನೋ ಇಂಜೆಕ್ಷನ್ ಏನಾದ್ರು ಕೊಟ್ಕೋತಾರೆ ಏನೋ, ಅದಕ್ಕೆ ಅರವಳಿಕೆ ಮದ್ದು ಅಂತ ನಾವು ಕರಿತೇವೆ. ಅರ್ಧ ಎಚ್ಚರ ಅರ್ಧ ನಿದ್ದೆ. ಇದನ್ನ ನಾವೆಲ್ಲಿ ಕಾಣ್ತೇವೆ? ಯಾರಿಂದ ತಪ್ಪಾಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ, ಯಾರು ತಪ್ಪು ಮಾಡ್ಕೋತಾ ಇದ್ದಾರೆ, ಇತರರಿಗೂ ತೊಂದರೆ ಕೊಡ್ತಾರೆ, ಅವ್ರಿಗೂ ತೊಂದರೆ ಮಾಡ್ಕೋತಾರೆ, ಇವರೆಲ್ಲ ಜಾಗೃತಿ ಇಲ್ಲ. ಧ್ಯಾನದಲ್ಲಿ ಮೊದಲನೇ ಲಾಭ ಅಂದ್ರೆ ನೀವು ಎಚ್ಚರ ಆಗಿರ್ತೀರ ಸದಾ. ಆತ್ಮರೂಪದಲ್ಲಿ, ಜೀವರೂಪದಲ್ಲಿ, ಮನುಷ್ಯ ರೂಪದಲ್ಲಿ ಎಚ್ಚರ ಇರ್ತೀರ, ಪ್ರಜ್ಞೆ ತಪ್ಪೋದಿಲ್ಲ. ನೀವು ಗಮನಿಸಿ, ನಿಮಗೆ ಯಾರಿಗೆ ಇದಕ್ಕೊಂದು ಉದಾಹರಣೆ ಕೊಟ್ಬಿಡ್ತಾನೆ. ಯಾರು ನೀವು ನಿದ್ದೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮನ್ನ ಎಚ್ಚರಗೊಳಿಸಲು ಅಧಿಕ ಶ್ರಮ ಪಡಬೇಕಾಗಿಲ್ಲ.
ಯಾರನ್ನಾದ್ರೂ ನಿದ್ದೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ನೀವು ಪರೀಕ್ಷೆ ಮಾಡ್ಕೋಬಿಡಿ. ಯಾರನ್ನ ನಿದ್ದೆ ಮಾಡ್ಬೇಕಾದ್ರೆ ಎಚ್ಚರ ಮಾಡಿದ್ರೆ ಪಟ್ಟಂತ ಎಚ್ಚರ ಆಗ್ತಾರೆ, ಅವ್ರು ಜಾಗೃತಿ ಇದ್ದಾರೆ. ಅವ್ರ ಅವ್ರ ಜೀವನ ಬೇಕಾದ್ರೆ ನೀವು ವೀಕ್ಷಿಸಿ, ಅವರಿಂದ ತಪ್ಪಾಗಿರೋದಾಗ್ಲಿ ಅಥವಾ ಅವ್ರ ಮನೆಯಲ್ಲಿ ಸಮಸ್ಯೆಗಳಿರೋದಾಗ್ಲಿ ಇರೋದಿಲ್ಲ, ಮ್ಯಾಕ್ಸಿಮಮ್ ಇರೋದಿಲ್ಲ. ಮನುಷ್ಯ ಅಂದ್ಮೇಲೆ ಕರ್ಮ ತಂದಿರ್ತಾರೆ, ಏನೋ ಒಂದು ಹತ್ತು ಪ್ರತಿಶತ ಎಷ್ಟಿರ್ಬೋದು ಅಷ್ಟೆ. ಆದ್ರೆ ಯಾರ ಮನೆಯಲ್ಲಿ ಎದುರ್ಸುನು ಕೋಣ ಎದುರಿಸ್ದಂಗೆ ಆಗತ್ತೆ ಅಂತಾರೆ, ಅಥವಾ ಎದುರ್ಸುನು ಏನಪ್ಪ ಎದ್ದೇಳೋದೇ ಇಲ್ಲ ಅಂತಾರೆ. ಈ ರೀತಿಯಾದಂಥ ಜನ ನೋಡಿ ಅವ್ರ ಮನೆಯಲ್ಲಿ ಸಮಸ್ಯೆಯೇ ಸಮಸ್ಯೆ. ಅವರ ಆಚರಣೆಯನ್ನ ನೀವು ನೋಡಿ ಎಲ್ಲ ಬಾಧೆ ಇರುತ್ತೆ. ಇದು ಒಂದು ನಿಮ್ಗೆ ಗೊತ್ತಾಗಬೇಕು. ಈಗ ನಿಮ್ಮ ನೀವು ಅನಲೈಸ್ ಮಾಡ್ಕೋಬೋದು, ವಿಶ್ಲೇಷಣೆ ಮಾಡ್ಕೋಬೋದು. ಧ್ಯಾನ ಮಾಡ್ತಾ ಇದ್ರೆ ನೀವು ಎಚ್ಚರ ಇರ್ತೀರಿ, ಒಂದು ಲಾಭ. ಎರಡನೇದಾಗಿ, ಧ್ಯಾನವನ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಆಧ್ಯಾತ್ಮಿಕ ಕರ್ತವ್ಯ ಚ್ಯುತಿಗಳಾಗೋದಿಲ್ಲ. ಯಾವಾಗ ಜೀವ ಎಚ್ಚರ ಇರುತ್ತೆ, ಯಾರು ಏನೇ ಹೇಳಿದ್ರೆ ಅವ್ರ ಮಾತು ಕೇಳೋದಿಲ್ಲ, ಯಾವುದು ಸರಿ ಕಾರ್ಯಗಳು ಅದನ್ನೇ ಮಾಡುತ್ತೆ. ಇದು ಎರಡನೇ ಲಾಭ. ಯಾಕೆಂದ್ರೆ ಜೀವಕ್ಕೆ ಗೊತ್ತಿರುತ್ತೆ ನನ್ನ ಕರ್ತವ್ಯ ಏನು, ನಾನೇನ್ ಮಾಡ್ಬೇಕಂತ. ಹಾಗಾಗಿ ಯಾರು ಅದು ಇದು ಹೇಳ್ಕೊಟ್ರೆ ಮಾಡಿದ್ರೆ ಹಾನಿ ಪಡಿಸೋ ಅಂಥದ್ದು, ತೊಂದರೆ ಮಾಡೋ ಅಂಥದ್ದು, ಅಥವಾ ತಾನೇ ಸುಮ್ಮನೆ ಆರಾಮಾಗಿ ಕೂತ್ಕೊಳ್ತಕ್ಕಂಥದ್ದು, ಇಂಥದ್ದೆಲ್ಲ ಮಾಡೋದಿಲ್ಲ. ಜವಾಬ್ದಾರಿ ನಿಷ್ಠೆಯಿಂದ ನಿರ್ವಹಿಸ್ಬಿಡುತ್ತೆ. ಇದು ಜೀವ ಜಾಗೃತಿ, ಇದು ಧ್ಯಾನದಿಂದ ಲಭ್ಯ ಆಗಿರ್ತಕ್ಕಂಥದ್ದು ಎರಡನೇ ಲಾಭ. ಮೂರನೇ ಲಾಭದಲ್ಲಿ ಗಮನಿಸಿ, ದೇಹದಲ್ಲಿ ಚಂಚಲತೆ ಇರುವುದಿಲ್ಲ. ಆ ದೇಹದಲ್ಲಿ ಚಂಚಲತೆ ಅಂದ್ರೆ ಯಾರು ಕುರ್ಚಿ ಮೇಲೆ ಕೂತ್ಕೊಬಿಟ್ರೆ ಡಗ್ಗ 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 ಅಂತ ಇರ್ತವೆ ಕಾಲು, ಹಿಂಗ್ ಶೇಕ್ ಮಾಡ್ತಾ ಇರ್ತಾರೆ, ಅದು ಚಂಚಲ ಮನಸ್ಸು. ಆಮೇಲೆ ಶರೀರನೇ ಹೇಗೆ ಆಡ್ತಾ ಇರ್ತಾರೆ, ಅದು ಚಂಚಲತೆ. ಈ ಚಂಚಲತೆ ಯಾವಾಗ ಇರುತ್ತೆ? ಮನುಷ್ಯ ಜಾಗೃತಿ ಇಲ್ಲದಿದ್ದಂತಹ ಸಂದರ್ಭದಲ್ಲಿ ಚಂಚಲತೆ ಇರುತ್ತೆ. ಯಾವ ಜೀವ ಧ್ಯಾನಾಭ್ಯಾಸದಿಂದ ಗಂಭೀರತೆ ಲಭ್ಯ ಆಗತ್ತೆ, ಶಿಸ್ತಿನಿಂದ ಕೂಡಿರುತ್ತೆ, ಆ ದೇಹದಲ್ಲಿ ಅದರದೇ ಆದಂಥ ಒಂದು ಡಿಗ್ನಿಟಿ ಇರುತ್ತೆ, ಡಿಸಿಪ್ಲಿನ್ ಇರುತ್ತೆ. ಆ ದೇಹ ಒಂದು ರೀತಿಯಾಗಿ ಏನು ಹೇಳ್ತಾರೆ, ಸ್ಟ್ಯಾಂಡಿಟೀಸ್ ಆ್ಯಂಡ್ ಅಟೆನ್ಷನ್, ಅಟೆನ್ಷನ್ ಅಲ್ಲಿ ಇರುತ್ತೆ, ವಿಶ್ರಾಂತಿ ಸ್ಥಿತಿನಲ್ಲಿರೋದಿಲ್ಲ. ಇದು ಮೂರನೇದು. ದೇಹದ ಮೇಲೆ ಗಮನ ಇರುತ್ತೆ, ದೇಹದ ಅಂಗಾಂಗಗಳನ್ನು ಹೇಗೇಗೋ ಬಳಕೆ ಮಾಡೋದಿಲ್ಲ, ಶಿಸ್ತಿನಿಂದ ಬಳಕೆ ಮಾಡೋದು, ದಿನ ಪ್ರತಿದಿನ ಅಭ್ಯಾಸ ಮಾಡೋದ್ರಿಂದ. ನಂತರದಲ್ಲಿ ಮಾತು ಕಡಿಮೆ. ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತಾರೆ ನಿರಂತರ, ಅವರು ಮಾತು ಕಡಿಮೆ. ಯಾಕೆಂದ್ರೆ ಆ ಜೀವಕ್ಕೆ ಬುದ್ಧಿ ಇದೆ, ಎಚ್ಚರ ಇರುತ್ತಲ್ಲ. ಜಾಸ್ತಿ ಮಾತನಾಡಿದ್ರೆ ಹೆಚ್ಚು ಶಕ್ತಿ, ಎನರ್ಜಿ ಖರ್ಚಾಗತ್ತೆ. ನಾನು ಒಂದು ಟೈಮ್ ತುಂಬ ವೀಡಿಯೋ ಮಾಡ್ತಾ ಇದ್ದೆ, ನಾನು ಸುಸ್ತಿಗೆ ಹೋಗ್ತಾ ಇದ್ದೆ, ಸುಸ್ತಾಗೋದು, ಎನರ್ಜಿ ಖರ್ಚಾಗತ್ತೆ ನನಗೆ, ನಾನು ಮಾತಾಡೋದು ಖರ್ಚಾಗಲ್ಲ, ಖರ್ಚಾಗತ್ತೆ.
ಆ ಸಂದರ್ಭದಲ್ಲಿ ಅವರನ್ನ ನೋಡಿ ಯೋಗ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಮಾತಾಡೋದಕ್ಕಿಂತ ಯಾರ ಎದುರಿಗೆ ಏನ್ ಮಾಡ್ತಾರೋ ಅದನ್ನ ಕೇಳೋದೇ ಜಾಸ್ತಿ. ಸುಮ್ಮನೆ ಕುಂಭಕರ್ಣ ಹೆಂಗ್ ಕೂತ್ಕೊಂಡು ಕೇಳ್ತಾ ಇರ್ತಾರೆ. ಇದು ಪಾಸಿಟಿವ್, ಅವ್ರ ಶಕ್ತಿ ಉಳಿಸ್ಕೊತಾ ಇರ್ತಾರೆ. ಬೇಕಿದ್ದೆಲ್ಲ ಈ ಇಂದ್ರಿಯಗಳ ಮೂಲಕ ಕೇಳ್ಕೊಂಡು ಕೇಳ್ಕೊಂಡು ಸಂಗ್ರಹ ಮಾಡ್ಕೋತಾರೆ. ಹಣ ಸಂಗ್ರಹ ಕೂತ್ ಇದು ಎಂಥದ್ದು ಹನಿ ಹನಿ ಗುಡಿದ್ರೆ ಹಳ್ಳ, ತೆನೆ ತೆನೆ ಗುಡಿದ್ರೆ ಬಳ್ಳ, ಈ ರೀತಿಯಾಗಿ ಸಂಗ್ರಹ ಮಾಡ್ಕೋತಾ ಇರ್ತಾರೆ. ಮಾತು ಕಡಿಮೆ. ನಂತರದಲ್ಲಿ ಯಾವುದೇ ಕಾರ್ಯಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಧಿಕ ಸಮಯ ಬಳಕೆ ಮಾಡೋದಿಲ್ಲ ಅವರು. ಕೆಲವರು ಯಾರು ಅಜಾಗೃತ ಇರ್ತಾರೆ ಅಂತ ಸಂದರ್ಭದಲ್ಲಿ ಹೆಚ್ಚು ದೀರ್ಘಕಾಲ ಬೇಕಾಗುತ್ತೆ. ಅದಕ್ಕೆ ಟೆನ್ಷನ್ ಅಂತನಾರು ಕರೀರಿ, ಡಿಪ್ರೆಷನ್ ಅಂತನಾರು ಕರೀರಿ, ದೇಹದಲ್ಲಿ ರೋಗ ಅಥವಾ ಮನಸ್ಸಲ್ಲಿ ರೋಗ, ಮನೆಯಲ್ಲಿ ಜಗಳಾಡೋದು ಏನಾರು ಕಾರಣ ಕೊಡಿಬೇಕಾದ್ರೆ ಯಾರು ದಿನನಿತ್ಯ ಧ್ಯಾನಾಭ್ಯಾಸವನ್ನು ಮಾಡ್ತಾರೆ ಅವರು ಕಡಿಮೆ ಸಮಯದಲ್ಲಿ ಹೆಚ್ಚಿನ ಅಧಿಕ ಕಾರ್ಯವನ್ನು ಮಾಡ್ತಾರೆ. ಅಂದ್ರೆ ಕ್ಷಿಪ್ರಗತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮುಗಿಸ್ತಾರೆ. ನಂತರದಲ್ಲಿ ಗಮನಿಸಿ, ಅವರಿಗೆ ಅವಿಶ್ರಾಂತ ಸ್ಥಿತಿ ಎಂತಕ್ಕಂಥದ್ದು ನಾವೇನು ಕರಿತೇವೆ, ವಿಶ್ರಾಂತಿ ಇಲ್ಲ. ಯಾಕೆ? ಧ್ಯಾನ ಮಾಡಿದ್ರೆ ವಿಶ್ರಾಂತಿಯಿಂದ ಇರ್ಬೇಕಲ್ವಾ? ಹಾಗಲ್ಲ, ನಿದ್ದೆ ಮಾಡಿದ್ರೂ ಕೂಡ ಒಂದು ರೀತಿಯಾಗಿ ಜಾಗೃತಿ ಸ್ಥಿತಿ, ನಿದ್ದೆ ಮಾಡದೇ ಇದ್ರೂ ಕೂಡ ಒಂದು ರೀತಿಯಾಗಿ ಜಾಗೃತಿ ಸ್ಥಿತಿ ಇರುತ್ತೆ. ಯಾಕೆಂದ್ರೆ ದೇಹದ ಚೈತನ್ಯ ಅಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಇರುತ್ತೆ. ಹಾಗಾಗಿ ಗಮನಿಸಿ, ಅವ್ರು ಎಷ್ಟು ಗಂಟೆ ಅಥವಾ ಎಷ್ಟು ಗಳಿಗೆಗಳನ್ನ ನಿದ್ದೆ ಮಾಡ್ತಾರೆ. ಗಳಿಗೆ ಅಂದ್ರೆ ಅದು ಮೂರು ಗಂಟೆ ತಗೋತಾರೆ, ಪ್ರಹಾರ ಅಂತ ಕರಿತೇವೆ ಅದಕ್ಕೆ ನಾವು. ಅವ್ರು ಎಷ್ಟು ಸಮಯ ನಿದ್ದೆ ಮಾಡ್ತಾರೆ ಆ ಟೈಮಲ್ಲಿ ಆರೋಗ್ಯಪೂರ್ಣವಾಗಿ ನಿದ್ದೆ ಮಾಡ್ತಾರೆ. ಏಯ್ ಅಂದ್ರೆ ಸಾಕು, ಎಚ್ಚರ ಬಿಡ್ತಾರೆ, ಅಷ್ಟು ಜಾಗೃತಿ ಇರುತ್ತೆ ಅವ್ರಿಗೆ. ನಂತರದಲ್ಲಿ ಮಾತು ಕಡಿಮೆ, ಕಾರ್ಯಗಳಲ್ಲಿ ಕ್ಷಿಪ್ರಗತಿ, ನಿದ್ದೆ ಚೆನ್ನಾಗಿರುತ್ತೆ, ದೇಹದಲ್ಲಿ ಆರೋಗ್ಯ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಏಳು ಲಾಭಗಳು ದಿನನಿತ್ಯ ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಮನುಷ್ಯನಿಗೆ ಲಭ್ಯ ಆಗತ್ತೆ. ಇದು ಯಾರ್ಯಾರಿಗಿದೆ ಅದು ಗಮನಿಸಿ. ಕೊರತೆ ಇದ್ದರೆ ಧ್ಯಾನಾಭ್ಯಾಸದಲ್ಲಿ ಕೊರತೆ ಇದೆ ಅಂತ ಜೊತೆಗೆ ಸುರಕ್ಷಾ ಚಕ್ರ ನಿರ್ಮಾಣ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಯಾರು ಅವ್ರಿಗೆ ಧ್ಯಾನಾಭ್ಯಾಸ ಮಾಡ್ಕೋತಾ ಇಲ್ಲ, ದೇಹ ರೂಪದವರು ಆತ್ಮರೂಪದವರು, ಅವ್ರಿಗೂ ಹೊಟ್ಟೆ ಕಿಚ್ಚಿರುತ್ತೆ. ಆಗ ನಿಮ್ಮ ಔರದಲ್ಲಿ ಆಭದಲ್ಲಿ ಪ್ರವೇಶ ಮಾಡಿದ್ರೆ ಅವರನ್ನ ದೂರೀಕರಿಸೋದು ಅಥವಾ ನಿಮ್ಮನ್ನು ಶುದ್ಧ ಮಾಡ್ಕೊಳ್ಳೋದು ತುಂಬ ಚಾಲೆಂಜಸ್ ಆಗ್ಬಿಡುತ್ತೆ. ಅಥವಾ ದೇವ್ರು ತಡೆಯೋದಿಲ್ವಾ? ಅಯ್ಯೋ, ದೇವ್ರ ಹೇಗೆ ತಡಿತಾನೆ? ಮ ದೇವರು ಮನುಷ್ಯನು ದೇವ್ರ ಮಕ್ಳೇ, ಆತ್ಮನೂ ಮನುಷ್ಯ ಮಕ್ಳೇ. ಏನ್ ಮಾಡ್ಕೊಂಡ್ರು ಒಳ್ಳೇದ್ ಮಾಡ್ಕೊಂಡ್ರು ಕೂಡ ಬದುಕಿ, ಕೆಟ್ಟದ್ ಮಾಡ್ಕೊಂಡ್ರು ಕೂಡ ಲೆಕ್ಕಾಚಾರ ಇರ್ತೈತೆ, ಹೀಗಿರುತ್ತೆ. ಅದಕ್ಕೋಸ್ಕರ ನಿಮ್ಮನ್ನ ನೀವೇ ಪ್ರೊಟೆಕ್ಟ್ ಮಾಡ್ಕೊಬಿಡಿ. ಹಾ, ಧ್ಯಾನಾಭ್ಯಾಸನ ಮಾಡುವ ಸಂದರ್ಭದಲ್ಲಿ ಸುರಕ್ಷಾ ಕವಚವನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು ಮಾಡ್ಕೊಳ್ತಕ್ಕಂಥದ್ದು ಅನಿವಾರ್ಯ. ಆಗ ನಿಮ್ಮ ದೇಹ, ಸೂಕ್ಷ್ಮ ಶರೀರ, ಕಾರಣ ಶರೀರ ಮಾತ್ರ ಇರುತ್ತೆ. ಇಲ್ಲಿದ್ರೆ ಅದು ಗೊತ್ತಿಲ್ಲ ಅಂದ್ರೆ ಬೇರೆ ಬೇರೆ ಎಲ್ಲ ಕೂಡ ಪ್ರವೇಶ ಮಾಡ್ಬೇಡಿ. ಯಾಕೆಂತಂದ್ರೆ ನೀವು ಡ್ಯಾಮ್ ಇರುತ್ತಲ್ವಾ, ಮಳೆ ಹೆಚ್ಚಾದಾಗ ಹಾ, ಯಾರು ಅಧಿಕಾರಿಗಳು ಸರ್ಕಾರದಿಂದ ಆದೇಶ ಬಂತು ಅಂದ್ರೆ ಡ್ಯಾಮ್ ಎಲ್ಲ ತೆಗೆದ್ಬಿಡ್ತಾರೆ. ಅಲ್ಲಿ ಇರ್ತಕ್ಕಂಥ ಹಳ್ಳಿ ಜನ, ಆ ಜನ ಈ ಜನ ಎಚ್ಚರ ಇಲ್ಲ ಅಂದ್ರೆ ಕೊಚ್ಕೊಂಡು ಹೋಗ್ಬಿಡ್ತಾರೆ, ಡ್ಯಾಮ್ ತೆರೆದ್ಬಿಟ್ಟಿರುತ್ತಲ್ಲ. ಹಾಗೇನೆ ನೀವು ಧ್ಯಾನಾಭ್ಯಾಸ ಮಾಡಿದ್ರೆ ನಿಮ್ಮ ಕಣ್ಣಿನ ಇನ್ ಇಂದ್ರಿಯದ ದ್ವಾರಗಳು, ಕಿವಿಯ ದ್ವಾರಗಳು, ಈ ರೋಮದಲ್ಲಿನ ದ್ವಾರಗಳೆಲ್ಲ ತೆರ್ಕೊಬಿಡ್ತವೆ. ಯಾರು ಬೇಕಾದ್ರೂ ನಿಮ್ಮ ಸೂಕ್ಷ್ಮ ಶರೀರ ಕಾರಣ ಶರೀರಕ್ಕೆ ದಾಳಿ ಮಾಡಿಬಿಡ್ತಾರೆ. ಹಾಗಾಗ್ಬಿಡುತ್ತೆ. ಅದರಿಂದ ರಕ್ಷಣೆ ಮಾಡ್ಕೊಳ್ಳೋದು ಅನಿವಾರ್ಯ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.